ನಮಸ್ತೆ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡು ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾನು ಇವತ್ತು aquarium ಇದೆ ನಮ್ಮ ಮನೇಲಿ ಮೀನಿಂದು. ಸೊ ಅದಕ್ಕೆ ಇಡೋದಕ್ಕೆ ಅಂದ್ಬಿಟ್ಟು ಒಂದು Buddhaದು idol ತರಿಸಿದೆ. ಅದನ್ನು ಓಪನ್ ಮಾಡ್ತಾ ಇದ್ದೀನಿ. ನನಗಂತೂ ಸಖತ್ ಇಷ್ಟ ಆಯಿತು. ನಾನು ಹೇಗೆ ಬರುತ್ತೋ ಏನೋ, ಯಾಕೆಂದರೆ ಒಂದ್ಸಲಿ ನಾನು ಈ ಥರ ಮೂರ್ತಿಗಳನ್ನ ತರಿಸಿರ್ಲಿಲ್ಲ ಆನ್ಲೈನಲ್ಲಿ. ಬರುವಾಗ ಮುರಿದೋಗೋದು ಅಥವಾ ಚೆನ್ನಾಗಿ ಬರಲ್ವೇನೋ ಅಂತ ಅನ್ಕೊತಾ ಇದ್ದೆ. ಬಟ್ ಸೂಪರಾಗಿರೋದು ಬಂದಿದೆ. ವೆಯ್ಟ್ಲೆಸ್ ಇದೆ. ನಾನು ಫಸ್ಟ್ ಯೋಚನೆ ಮಾಡಿಲ್ಲ ಇದು ಮುಳುಗುತ್ತಾ ನೀರೊಳಗಡೆ ಅಂತ. ಬಟ್ ಆ್ಯಕ್ಚುಲಿ ಅದು ಮುಳುಗ್ಲಿಲ್ಲ, ತೇಲ್ತಾ ಇತ್ತು. ನಾನು ಹೇಗೆ ಇದು ಹಿಂಗೆ ತೇಲ್ತಾ ಇದೆ ಅನ್ಕೊಂಡೆ. 100 ರುಪೀಸ್ ಏನೋ ಕ್ಯಾಶ್ ಬ್ಯಾಕ್ ಥರ ಕೊಟ್ಟಿದ್ದಾರೆ, ಅದನ್ನ ಆಮೇಲೆ ನೋಡೋಣ. ಫಸ್ಟು ಇದನ್ನ ಅಕ್ವೇರಿಯಮಲ್ಲಿ ಇಡೋಣ, ಹೇಗೆ ಕಾಣುತ್ತೆ ಏನೋ ಅಂತ. ನಂಗಂತೂ ಸಖತ್ ಇಷ್ಟ ಆಯಿತು. Buddha ಫೇಸು, ಕಣ್ಣು, ಬಾಯಿ ಎಲ್ಲ ಎಷ್ಟು ಕ್ಯೂಟ್ ಕ್ಯೂಟ್ ಆಗಿದೆ ಗೊತ್ತಾ. ನೋಡೋದಕ್ಕೆ ಒಂಥರ ಮಗು ಥರ ತುಂಬ ಖುಷಿ ಆಗುತ್ತೆ. ಸಖತ್ ಇಷ್ಟ ಆಯಿತು ನನಗಂತೂ. ಮೂರ್ತಿ ತುಂಬ ಚೆನ್ನಾಗಿದೆ. ಅದು ವೈಟ್ ಕಲರ್ ಅಂತ ಸಖತ್ತಾಗಿ ಕಾಣ್ತಾ ಇತ್ತು. ಇದು ಹೋಲ್ ಇದೆ ಅಲ್ವಾ, ಸೊ ಆ ಹೋಲ್ನ ಕ್ಲೋಸ್ ಮಾಡಿಬಿಟ್ಟಿದ್ರೆ ಏನಾಗ್ತಾ ಇತ್ತು, ಮುಳುಗ್ತಾ ಇರಲಿಲ್ಲ, ಅದು ತೇಲ್ತಾ ಇತ್ತು. ವೆಯ್ಟ್ಲೆಸ್ ಇದೆ ಸ್ವಲ್ಪ, ಅದಕ್ಕೋಸ್ಕರ. ಈಗ ಆ ಹೋಲಲ್ಲಿ ನಾವು ಸ್ವಲ್ಪ ನೀರು ಫಿಲ್ ಮಾಡಿಬಿಟ್ಟು ಇಟ್ಟರೆ ವೆಯ್ಟ್ ಬರುತ್ತಲ್ವ, ಆವಾಗ ನೀಟಾಗಿ ಕೂತ್ಕೊಳ್ಳುತ್ತೆ. ಬರೀ ಹಾಗೆ ಇಟ್ಟರೆ ಕೂತ್ಕೊಳ್ಳಲ್ಲ. ನಾನು ಫಸ್ಟು ಇಡೋದಿಕ್ಕೆ ಹೋದಾಗ ಕೂತ್ಕೊಳ್ಳೇ ಇಲ್ಲ ಅದು. ಆಮೇಲೆ ನೀರನ್ನ ಫಿಲ್ ಮಾಡಿ ಇಟ್ಟೆ, ತುಂಬ ಚೆನ್ನಾಗಿ ಕೂತ್ಕೊಂಡು. ಇದೇ ನಮ್ಮದು aquarium. ನಿಮಗೆ ಇದ್ರ ಬಗ್ಗೆ ಇನ್ನೂ ಹೇಳಿಲ್ಲ, ಹೇಳೋಣ ಅಂತ ಅನ್ಕೊತಾ ಇದೆ, ಬಟ್ ಟೈಮೇ ಆಗಿರಲಿಲ್ಲ. ನಮ್ಮ ಮನೇಲಿ ಇದು ಹೊಸದಾಗಿ ತಂದಿರುವಂಥದ್ದು. ಮನೇಲಿ ಈ ಥರದ್ದು ಒಂದು aquarium ತಂದಿಟ್ಕೊಳ್ಳಿ, positivevibes ಇರುತ್ತೆ, ಒಂಥರ ಸಮಾಧಾನ. ಇದನ್ನು ನೋಡ್ತಾ ಇದ್ದರೆ ಯಾವಾಗಲೂ ನೋಡ್ತಾ ಇರಬೇಕು ಅನಿಸುತ್ತೆ. ತುಂಬ ಕಲರ್ಫುಲ್ಲಾಗಿ ಕಾಣುತ್ತೆ, ಮತ್ತು ಮೈಂಡ್ ಯಾವಾಗಲೂ ಫ್ರೀ ಆಗಿರುತ್ತೆ ಇದನ್ನು ಅಬ್ಸರ್ವ್ ಮಾಡ್ತಾ ಇದ್ದರೆ. ಎಷ್ಟು ಮೀನುಗಳು ತಂದುಬಿಟ್ರು ಕಮ್ಮಿ ಅನಿಸ್ತಾನೆ ಇರುತ್ತೆ. ತರ್ತಾ ಇದ್ರೆ ಇನ್ನೂ ತೊಗೊಂಬರೋಣ, ಆ ಥರದ್ದು ತೊಗೊಂಬರೋಣ, ಈ ಥರದ್ದು ತೊಗೊಂಬರೋಣ ಅಂತ. ನಾವಂತೂ ಒಂದು 15 ದಿವಸಕ್ಕೆ ಒಂದ್ಸಲಿ ಒಂದು 2-3 ತರ್ತಾನೆ ಇರ್ತೀವಿ. ಕಲರ್ ಕಲರ್ ಮೀನೆಲ್ಲ ತಗೊಂಬಂದಿರ್ತೀವಿ, ಎಲ್ಲ ಥರ ಇದೆ. ಪಿಂಕು, ಗೋಲ್ಡು, ಎಷ್ಟೊಂದು ಒಂದು 5-6 ಮೀನು ಸತ್ತೋಗ್ಬಿಡ್ತು. ಆದ್ರೂ ಮತ್ತೆ ಮತ್ತೆ ತಂದುಬಿಡ್ತಾ ಇದೀವಿ. ಸರ್ವೈವ್ ಆಗ್ತಾ ಇದೆ, ಅಷ್ಟೊಂದೇನು ಸತ್ತೋಗ್ತಾ ಇಲ್ಲ. ಫೈಬರ್ ಗ್ಲಾಸ್ದು ತುಂಬ ಚೆನ್ನಾಗಿದೆ. ನಾನು ಇನ್ನೊಂದ್ಸಲಿ ನಿಮಗೆ fish aquarium ಬಗ್ಗೆ ಏನು ಯಾವ ರೀತಿ ಅಂತ ಎಕ್ಸ್ಪ್ಲೈನ್ ಮಾಡ್ತೀನಿ. ಬಟ್ ಇವಾಗ ನನಗೆ Buddha ತಂದಿದ್ದೀನಲ್ವ, ಅದನ್ನ ಇಡಬೇಕು. ಸೊ ಇಲ್ಲಿ ಸ್ಟೋನ್ ಎಲ್ಲ ಇಡ್ಸಿ ನಾವು ನ್ಯಾಚುರಲ್ ಪ್ಲ್ಯಾಂಟ್ನ ಹಾಕಿದ್ದೀವಿ. ಅದಕ್ಕೆ Buddha ಇಟ್ಟರೆ ಚೆನ್ನಾಗಿ ಕಾಣುತ್ತೆ ಅಂದ್ಬಿಟ್ಟು ಇಟ್ಟಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆಯಲ್ಲ, ಆ ವೈಟ್ ಕಲರೇ ಸಖತ್ತಾಗಿ ಕಾಣ್ತಾ ಇದೆ. ಆ ಮೀನೆಲ್ಲ ಓಡಾಡ್ತಾ ಇದ್ರೆ ನೋಡೋಕ್ಕೆ ಒಂದು ಚಂದ. ತುಂಬ ಉದ್ದ ಆಗುತ್ತೆ ಗಿಡಗಳೆಲ್ಲ, ಅವಾಗವಾಗ ಕಟ್ ಮಾಡ್ತಾ ಇರ್ತೀವಿ, ಮತ್ತೆ ಬೆಳೀತಾ ಇರತ್ತೆ. ನ್ಯಾಚುರಲ್ ಗಿಡಗಳಿರುತ್ತೆ ಇದ್ರೆ ಚೆನ್ನಾಗಿರುತ್ತೆ ಅಂತ ಫಸ್ಟು ಪ್ಲಾಸ್ಟಿಕ್ ಒಂದೆರಡು ಇಟ್ಟಿದ್ವಿ, ಬಟ್ ನಮ್ಗೆ ಅಷ್ಟು ಇಷ್ಟ ಆಗಿಲ್ಲ. ಸೊ ಅದಕ್ಕೆ ನ್ಯಾಚುರಲ್ ಪ್ಲಾಂಟೇ ಬೆಳೆಸ್ತಾ ಇದ್ವಿ. ತುಂಬ ಚೆನ್ನಾಗಿದೆ. ಮೀನುಗಳು ಅಷ್ಟೇ, ಯಾರದೇ ಮನೆ ಆಗಲಿ ಈ ಥರ ಒಂದು aquarium ಇದ್ದರೆ ಒಂದು ಪುಟ್ಟು ಬೌಲಾದರೂ ಪರವಾಗಿಲ್ಲ, ತಂದಿಟ್ಕೊಳ್ಳಿ. ಮನಸ್ಸಿಗೆ ತುಂಬ ಮೈಂಡ್ ಫ್ರೀ ಆಗುತ್ತೆ ಅದನ್ನ ನೋಡ್ತಾ ಇದ್ರೆ. ನನಗಂತೂ ಸಖತ್ ಇಷ್ಟ ಆಯಿತು. Buddhaನ ಇಟ್ಮೇಲಂತೂ ಇನ್ನೂ ಚೆನ್ನಾಗಿ ಕಾಣ್ತಾ ಇದೆ ನಮ್ಮ ಅಕ್ವೇರಿಯಮು. ನೀವು ಮನೇಲಿ ಈ ಥರ ಒಂದು fish aquarium ತಂದಿಟ್ಕೊಳ್ಳಿ, ದೊಡ್ಡದಿಲ್ಲ ಅಂದ್ರೂ ಚಿಕ್ಕದು ತಂದಿಟ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ನನಗೆ ಈ Buddhaದು ಅಮೌಂಟ್ ಬಂದು 168 ರೂಪಾಯಿನೋ 98 ರೂಪಾಯಿನೋ ಅಷ್ಟೇ, ಮೀಶೋದಲ್ಲಿ ತರಿಸಿದ್ದು. ಇನ್ನೂ ಬೇರೆ ಬೇರೆ ವಸ್ತುಗಳೆಲ್ಲ ತರಿಸಿದ್ದೀನಿ, ತುಂಬ ಚೆನ್ನಾಗಿದೆ. ತುಂಬ ಕಡಿಮೆ ಬೆಲೆಗೆ ತುಂಬ ಚೆನ್ನಾಗಿರೋ ವಸ್ತುಗಳು ಬಂದಿದೆ. ಅದನ್ನೆಲ್ಲ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮಗೆ ವಿಡಿಯೋ ಮಾಡಿ ಹಾಕ್ತೀನಿ. ಮತ್ತು ಇವಾಗ ನಿಮಗೆ Buddha ಹೇಗೆ ಅನ್ನಿಸ್ತು, ಚೆನ್ನಾಗಿದೆ ಅಲ್ವಾ? ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ.